ಭಾಗವಹಿಸಿದ್ದಾರೆ. ಅವರನ್ನು ಆತ್ಮೀಯವಾಗಿ ಸ್ವಾಗತಿಸ್ತಾ ಆ, ಮುಂದೆ ನಮ್ಮ ಮಾನ್ಯ ಶಾಸಕರು ಒಂದೆರಡು ಮಾತುಗಳನ್ನು ಆಡಬೇಕಂತ.
ಸೇರುವಂತೆಲ್ಲ ಬಂಧುಗಳೇ, ವಿಶೇಷವಾಗಿ ಇವತ್ತು ಈ ದೇಶದ ಒಬ್ಬ ದ್ರಷ್ಟಾರ ಅಂತ ಹೇಳುವಂಥ ಅಜಾತ ಶತ್ರು ಅಂತ ಉಲ್ಲೇಖ ಮಾಡಿದಂಥ ಬ್ರಹ್ಮಚಾರಿಯಾಗಿದ್ದುಕೊಂಡು ರಾಷ್ಟ್ರಕ್ಕಾಗಿ ಬದುಕು ಬದುಕಬೇಕು ಎನ್ನುವಂಥ ಸಂದೇಶ ಕೊಟ್ಟಂಥ ಅಟಲ್ ಬಿಹಾರಿ ವಾಜಪೇಯಿಯವರ ಆ ಒಂದು ಹುಟ್ಟು ಬಹುಶಃ ಈ ದೇಶಕ್ಕೆ ಒಂದು ಅಪಾರವಾದಂಥ ಒಂದು ಸಂದೇಶವನ್ನು ಕೊಟ್ಟಿದೆ. ಒಬ್ಬ ವ್ಯಕ್ತಿ ಹೇಗೆ ಬದುಕಬೇಕು ಮತ್ತು ಈ ದೇಶಕ್ಕಾಗಿ ತನ್ನನ್ನು ತಾನು ಹೇಗೆ ಸಮರ್ಪಣೆ ಮಾಡಿಕೊಳ್ಬೇಕು ಅನ್ನುವಂಥ ನೆಲೆಯಿಂದ ಅವರು ಈ ದೇಶದ ಒಬ್ಬ ಭಾರತೀಯ ಜನತಾ ಪಾರ್ಟಿಯ ಜನಸಂಘದ ಅಧ್ಯಕ್ಷರಾಗಿ, ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರಾಗಿ, ಪ್ರಧಾನಿಯಾಗಿ ಇವತ್ತು ಈ ರಾಷ್ಟ್ರವನ್ನು ಮುನ್ನಡೆಸಿದಂಥ ರೀತಿ ಮತ್ತು ಅವರ ಜೀವನ ಇವತ್ತಿನ ಯುವ ಪೀಳಿಗೆಗೆ ಒಂದು ಆದರ್ಶ. ಆ ಆದರ್ಶಮಯವಾದಂಥ ಬದುಕನ್ನು ನೆನಪಿಸುವಂಥದ್ದೇ ಅವರ ನೂರನೇ ಜನ್ಮಶತಾಬ್ದಿ ಕಾರ್ಯಕ್ರಮ. ಆ ನೂರನೇ ಜನ್ಮಶತಾಬ್ದಿ ಕಾರ್ಯಕ್ರಮ ಅದು ಜನಪರವಾದಂಥ ಕಾರ್ಯಕ್ರಮ ಮತ್ತು ಜನಹಿತವನ್ನು ಕೊಟ್ಟಂಥ ಆ ವ್ಯಕ್ತಿಯ ವಿಚಾರಧಾರೆಯನ್ನು ಪ್ರಚರಿಸ ಪ್ರಚಾರಪಡಿಸುವಂಥ ಒಂದು ಕಾರ್ಯಕ್ರಮ. ವಿಶೇಷವಾಗಿ ಅಟಲ್ ಬಿಹಾರಿ ವಾಜಪೇಯಿಯವರು ಉಲ್ಲೇಖ ಮಾಡಿದ ಹಾಗೆ ಬ್ರಹ್ಮಚಾರಿ, ಅದರ ಜೊತೆಯಲ್ಲಿ ಒಬ್ಬ ಕವಿ, ಒಬ್ಬ ಆಡಳಿತಗಾರ, ವಿಮರ್ಶಕ, ಒಟ್ಟು ರಾಜತಾಂತ್ರಿಕ, ಹೀಗೆ ಸಮಾಜದಲ್ಲಿ ಯಾವ ಯಾವ ಹುದ್ದೆಯನ್ನು ಅಲಂಕಾರ ಮಾಡಿದಾರೋ ಆ ಎಲ್ಲ ಹುದ್ದೆಗೆ ನ್ಯಾಯ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಅವರು ಪ್ರಧಾನಿಯಾಗಿದ್ದುಕೊಂಡು ಆರು ವರ್ಷ ಒಂದು ಸಂದರ್ಭದಲ್ಲಿ ಒಂದು ಓಟನ್ನು ಕೂಡ ಒಂದು ಓಟಿನ ಕಡಿಮೆ ಆದಾಗ, ಇಡೀ ಸರ್ಕಾರ ಬಿದ್ದು ಹೋದಾಗ ಅವರು ಆ ರಾಜತಾಂತ್ರಿಕ ವ್ಯವಸ್ಥೆಯಲ್ಲಿ ಮೌಲ್ಯಾಧಾರಿತ ರಾಜಕಾರಣವನ್ನು ಹೇಗೆ ನಿಭಾಯಿಸ್ತಾರೆ ಅಂತ ಹೇಳೋದಕ್ಕೆ ಒಂದು ಸರ್ಕಾರ ಹೋದರೂ ಪರವಾಗಿಲ್ಲ, ಒಂದು ಸೀಟನ್ನು ನಾನು ಖರೀದಿ ಮಾಡಲಾರೆ ಅಂತೇಳಿ ಸರ್ಕಾರವೇ ಬಿದ್ದು ಹೋದಂಥ ಸಂದರ್ಭದಲ್ಲಿ ಕೂಡ ಮತ್ತೆ ಆ ಸರ್ಕಾರವನ್ನು ಕಟ್ಟುವಂಥ ಕೆಲಸವನ್ನು ಮಾಡಿದ್ದಾರೆ. ಆರು ವರ್ಷದ ಆಡಳಿತದಲ್ಲಿ ಇವತ್ತು ನಾವು ಕಂಡುಕೊಳ್ಳುವಂಥ ಆ ಪ್ರಧಾನಮಂತ್ರಿ ಸಡಕ್ ರಸ್ತೆಗಳು, ಚತುಷ್ಪಥ ರಸ್ತೆಗಳು, ಇವತ್ತು ನಮ್ಮ ಪ್ರತಿಯೊಬ್ಬರ ಮನೆಯಲ್ಲಿರುವಂಥ ಗ್ಯಾಸ್, ಯುವಕರ ಕೈಯಲ್ಲಿರುವಂಥ ಮೊಬೈಲ್, ಹಳ್ಳಿಯಲ್ಲಿರುವಂಥ ಪ್ರಾಥಮಿಕ ಶಾಲೆಗಳ ಕೊಠಡಿಗಳು, ಹೀಗೆ ಆ ಗ್ರಾಮೀಣ ಭಾಗದಿಂದ ಹಿಡಿದು ನಗರದ ತನಕ ಒಂದಷ್ಟು ಯೋಜನೆಗಳನ್ನು ತಂದಿದ್ದಾರೆ. ಆ ಯೋಜನೆಗಳನ್ನು ನೆನಪು ಮಾಡಬೇಕು. ಅದರ ಜೊತೆಯಲ್ಲಿ ಅಟಲ್ ಬಿಹಾರಿ ವಾಜಪೇಯಿಯವರು ಇಡೀ ದೇಶಾದ್ಯಂತ ಓಡಾಡಿದಂಥ ನೆನಪು, ಅವರ ಜೊತೆಯಲ್ಲಿ ಯಾರ್ಯಾರು ಸಂಪರ್ಕದಲ್ಲಿದ್ದಾರೋ ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಗೌರವಿಸುವಂಥ ಸಂಗತಿಯನ್ನು ಮಾಡಬೇಕು. ಯಾಕಂದರೆ ವಾಜಪೇಯಿಯವರು ಅಷ್ಟು ಎತ್ತರಕ್ಕೆ ಹೋಗಬೇಕಿದ್ರೆ ಈ ಸಮಾಜದ ಪ್ರತಿಯೊಬ್ಬ ನಾಗರಿಕನು ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾನೆ ಅಂತೇಳಿ ನೆನಪು ಮಾಡುವಂಥ ಕೆಲಸವನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ. ಆ ನೆಲೆಯಿಂದ ನಾವು ಇವತ್ತು ಪುತ್ತೂರಿನಲ್ಲಿ ಜಿ ಎಲ್ ಆಚಾರ್ಯರದ್ದು ಶತಮಾನೋತ್ಸವದ ಶತಾಬ್ದಿ ಕಾರ್ಯಕ್ರಮ ಇದೆಲ್ಲ ಹಾಂ ಕಾಕತಾಳೀಯವಾಗಿ ಇಬ್ಬರದ್ದು ಈ ಶತಮಾನೋತ್ಸವದ ಕಾರ್ಯಕ್ರಮ. ಆ ಇಬ್ಬರು ನೂರು ವರ್ಷ ದೀರ್ಘಾಯುಷ್ಯಗಳಾಗಿ ಬದುಕಿ ಇವತ್ತು ಸಮಾಜಕ್ಕೆ ಜಿ ಎಲ್ ಆಚಾರ್ಯ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿ ಜನಸಂಘದ ಕಾಲದಲ್ಲಿ ಇಲ್ಲಿ ಪಾರ್ಟಿಯನ್ನು ಕಟ್ಟಲಿಕ್ಕೆ ರಾಮ್ ಭಟ್ರ ಜೊತೆಯಲ್ಲಿ ಬಹುಶಃ ಆರ್ಥಿಕ ನೆರವನ್ನು ನೀಡಿದಂಥ ಒಬ್ಬ ವ್ಯಕ್ತಿ ಅಂತೇಳಿ ನಾನು ತಿಳ್ಕೊಂಡಾಗಿ ಆ ಜಿ ಎಲ್ ಆಚಾರ್ ಬಿ ಜೆ ಪಿಯ ಜನಸಂಘದ ಜೊತೆ ನಿಕಟ ಸಂಪರ್ಕವನ್ನು ಹೊಂದಿಕೊಂಡು ಅಟಲ್ ಬಿಹಾರಿ ವಾಜಪೇಯಿ ಅವರು ಬರಬೇಕಿದ್ರೆ ತಮ್ಮ ನೂತನವಾದಂಥ ಆ ಒಂದು ಜಿ ಎಲ್ ಮಾಲಲ್ಲಿ ಅವರನ್ನು ಅತಿಥಿ ಸತ್ಕಾರ ಮಾಡಿ ಅಲ್ಲಿ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಟ್ಟಂಥ ಆ ಜಿ ಎಲ್ ಆಚಾರ್ಯರು ಮತ್ತು ಅವರ ಸುಪುತ್ರ ಬಲರಾಮ್ ಆಚಾರ್ಯರು ನಮಗೆ ತುಂಬ ಸಹಕಾರವನ್ನು ಮಾಡಿದ್ದಾರೆ. ಜಿ ಎಲ್ ಆಚಾರ್ಯರು ಇವತ್ತು ಇಲ್ಲ, ಆದರೆ ಅವರ ನೆನಪು ಮಾತ್ರ ನಮ್ಮ ಮುಂದೆ ಇದೆ. ಅವರ ಸುಪುತ್ರ ಮತ್ತು ಅವರ ಸೊಸೆಯನ್ನು ನಾವು ಗೌರವಿಸುವ ಮುಖಾಂತರ ಜಿ ಎಲ್ ಆಚಾರ್ಯರಿಗೂ ವಾಜಪೇಯಿಯ ಆ ಒಂದು ಶತಾಬ್ದಿ ಕಾರ್ಯಕ್ರಮದ ನೆನಪಿನ ಒಂದು ಗೌರವವನ್ನು ನಾವು ಸಲ್ಲಿಸಲಿಕ್ಕೆ ನಾವೆಲ್ಲ ಬಂದಿದ್ದೇವೆ.
ಆತ್ಮೀಯರೇ, ನಮ್ಮ ಮನೆಗೆ ಆಗಮಿಸಿದಂಥ ಸಜ್ಜನ ದೇಶಪ್ರೇಮಿಗಳಿಗೆ ನಾನು ಮೊದಲಿಗೆ ಪೂರ್ವಕ ಆಮಂತ್ರಣವನ್ನು ಕೊಡ್ತಾ ಇದ್ದೇನೆ. ಇವತ್ತು ಒಂದು ವಿಶೇಷವಾದ ಜನ್ ದಿನವನ್ನು ಇಲ್ಲಿ ಆಚರಿಸಲಿಕ್ಕೆ ನಾವೆ ನಾವೆಲ್ಲ ಸೇರಿದ್ದೇವೆ. ವಾಜಪೇಯಿಯವರ ವಿಷಯ ಹೇಳಬೇಕಂತ ಹೇಳಿದರೆ ಅದು ಮುಗಿಯದಂಥ ವಿಷಯ. ಯಾಕಂದರೆ ಯಾ ಅಜಾತಶತ್ರು ಅಂತ ಹೇಳಿದರು. ಈಗ ನಿಜವಾಗಿ ಯಾವುದೇ ರಾಜಕೀಯ ಪಕ್ಷ ಆಗಲಿ ಅಥವಾ ಯಾವುದೇ ಸಂಘಟನೆಗಳಾಗಲಿ ಅವರನ್ನು ವಿರೋಧಿಸುವವರು ಯಾರೂ ಇಷ್ಟವರೆಗೆ ಇರಲಿಕ್ಕಿಲ್ಲ, ಅಥವಾ ಅವರ ಅಧಿಕಾರ ಅಧಿಕಾರ ಅವಧಿಯಲ್ಲಿ ಕೂಡ ಇರಲಿಕ್ಕಿಲ್ಲ. ಅಂಥ ಒಂದು ದೇಶಪ್ರೇಮಿ ಸಜ್ಜನ ನಮ್ಮ ಮನೆಗೆ ಅವತ್ತು ಬಂದದ್ದು ನಮ್ಮ ಭಾಗ್ಯ. ಅವರು ಒಂದು ಸ್ವಾಮೀಜಿಯ ಹಾಗೆ, ಯಾಕಂದರೆ ಆಗ ನಾನು ಕೂಡ ಇದ್ದೆ ಇಲ್ಲಿ, ಅಲ್ಲೇ ಅವರು ಕೂತ್ಕೊಂಡಿದ್ದರು, ರಾಮ್ ಭಟ್ರು ಇಲ್ಲಿ ಕೂತ್ಕೊಂಡಿದ್ದರು, ಮತ್ತು ನನ್ನ ತಂದೆಯವರು ಅವರಿಗೆ ಸನ್ಮಾನ ಮಾಡ್ತಾಯಿದ್ರು. ಅದು ನನ್ನ ನೆನಪಿನಲ್ಲಿ ಈಗ ಕೂಡ ಇದೆ. ಆಮೇಲೆ ಆ ಬಾಳೆಹಣ್ಣನ್ನು ಅವರ ಕಾರಿನಲ್ಲಿಟ್ಟು ಮಂಗಳೂರಿಗೆ ಅವರು ಹೋಗುವಾಗ ನಾನು ಕೂಡ ಒಟ್ಟಿಗೆ ಹೋಗಿದ್ದೆ. ಇದೊಂದು ನನ್ನ ಒಂದು ಅನುಭವವನ್ನು ನಾನು ಹೇಳುವುದು. ಆಮೇಲೆ ಈಗ ನಮ್ಮ ಮನೆಗೆ ಈ ಸಂಸ್ಕಾರ ಬರಲಿಕ್ಕೆ ಕಾರಣ ಅಂದರೆ, ಈ ಪುತ್ತೂರಿನಲ್ಲಿ ಕೆಲವು ಮನೆಗಳನ್ನು ಸಂಘದ ಮನೆ ಅಂತ ಕರೀತಾ ಇದ್ದಾರೆ. ಸಾಧಾರಣ ನಮ್ಮ ಮನೆ, ಉಪಿ ರಾಮದೇವಪ್ರಭುಗಳು, ರಾಮಚಂದ್ರ ಶೆಣೈಯವರು, ಇವರು ಹಾಂ ಪಿ ಸಿ ಪೈ ಅವರ ಮನೆಯವರು, ಅಥವಾ ನಮ್ಮ ಕೆಲವು ಮನೆಗಳಿದೆ ಇವರ ಸದ್ಯದ ಹೌದು ಅಂತ ಕೆಲವು ಮನೆಗಳನ್ನು ಸಂಘದ ಮನೆ ಅಂತ ಹೇಳ್ತಾ ಇದ್ದೆ. ಅಂದರೆ ಸಂಸ್ಕಾರ ನಮಗೆ ಅಲ್ಲಿಂದ ಬೆಳೆದು ಬಂದದ್ದು. ನಾನು ಹೇಳುವುದಾದರೆ, ನಾನು ಎಲಿಮೆಂಟ್ರಿ ಶಾಲೆಯಿಂದ ಹೈಸ್ಕೂಲ್ಗೆ ಎಂಟ್ರಾಗ್ತಾ ಇರುವಾಗ ಪೂಜ್ಯ ಗುರೂಜಿಯವರು ಕಾರ್ಕಳಕ್ಕೆ ಬಂದಿದ್ದರು. ಆಗ ನನ್ನ ತಂದೆ ಒಟ್ಟಿಗೆ ನಾನು ಹೋಗಿದ್ದೆ. ಅಂತ ಆ ಒಂದು ಅನುಭವವನ್ನು ನಾನು ಹೇಳುವುದೇನೆಂದರೆ, ಆಗ ಅಲ್ಲಿ ಕಾರ್ಯಕ್ರಮ ಮುಗಿದು ರಾಶಿ ಎಲ್ಲ ಒಟ್ಟು ಬರ ಸಾಧಾರಣ ಸಂಜೆ ಸಂಜೆ ಆಗ್ತಾಯಿತ್ತು. ಎಲ್ಲರೂ ಸಹ ಹೋಗುವ ತವಕದಲ್ಲಿ ಓಡಿ ಓಡಿ ಕೆಳಗೆ ಬರ್ತಾಯಿದ್ರು. ಕೆಳಗೆ ಒಂದು ಸಣ್ಣ ಹೋಟೆಲ್ ಇತ್ತು. ಆ ಹೋಟೆಲ್ನಲ್ಲಿ ಎಲ್ಲ ಬಜ್ಜಿ ಗಿಜ್ಜಿ ಎಲ್ಲ ಮಾಡಿದರು. ಯಾಕಂದರೆ ಅವರು ಮೊದಲೇ ಎಕ್ಸ್ಪೆಕ್ಟ್ ಮಾಡಿದರು ಇಂಥವರು ಇಂಥ ಒಂದು ಕ್ರೌಡ್ ಬರ್ತದೆ ಅಂತ. ಹಾಗೆ ಅವನಿಗೆ ಒಮ್ಮೆಲೆ ನುಗ್ಗುವಾಗ ಅವನಿಗೆ ಏನಾಯ್ತು ಅಂದರೆ, ಯಾರಿಗೆ ಕೊಡೋದು, ಯಾರ ಹತ್ರ ದುಡ್ಡು ತಗೊಳ್ಳೋದು, ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ. ಅವನ ಮನೆಯವರು ಸಹ ಕೂಡ ಇದ್ದರು. ಒಬ್ಬರಿಗೆ ಅಂಬಡೆ ಕೊಡೋದು, ಒಬ್ಬರಿಗೆ ಇದು ಕೊಡೋದು, ಏನೆಲ್ಲ ಮಾಡ್ತಾಯಿತ್ತು. ಕೈ ಕಾಲು ನಡುಗಿದ ಹಾಗೆ ಆಗ್ತಾಯಿತ್ತು. ಆಗ ಮತ್ತೆ ಲಾಸ್ಟಿಗೆ ಒಬ್ಬರು ಹೇಳಿದರು, ನೀವೊಂದು ಅವನೊಂದು ಬೋರ್ಡ್ ಹಾಕಿದ್ದ, ಅಂಬಡೆಗೆ ಇಷ್ಟು, ಚಟ್ಟಂಬಡೆ ಇಷ್ಟು, ಹಾಗೆ ಬೋರ್ಡ್ ಹಾಕಿ, ದೋಸೆಗೆ ಇಷ್ಟು, ಒಂದು ಒಂದು ಬಟ್ಟಿ ಕುಕ್ಕೆಯನ್ನು ಎದುರಿಟ್ಟ. ಎಲ್ಲ ಸಹ ಚಹಾ ಕುಡಿದು ಕಾಫಿ ಕುಡಿದು ಅದಕ್ಕೆ ಎಷ್ಟು ಹಣ ಆಗ್ತದ ಅಷ್ಟು ಹಣವನ್ನು ಅದಕ್ಕೆ ಹಾಕುದು ಹೋಗುದು, ಹೀಗೆ ಮಾಡ್ತಾಯಿದ್ರು. ಲಾಸ್ಟಿಗೆ ಅವನು ಲೆಕ್ಕ ಹಾಕುವಾಗ ಅವನಿಗೆ ಎಷ್ಟೋ ರೂಪಾಯಿ ಜಾಸ್ತಿ ಸಿಕ್ಕಿತಂತೆ. ಇದು ಇದೊಂದು ಸಂಸ್ಕಾರ. ಇಂಥ ಒಂದು ಸಂಸ್ಕಾರಗಳು ನಮಗೆ, ಅದು ಒಂದು ಸಣ್ಣ ಉದಾಹರಣೆ. ಈಗ ಈಗ ಗೋಪಾಲಣ್ಣ ಹೇಳುವಾಗ ನನಗೆ ಕೂಡ ಅದು ನೆನಪಿಗೆ ಬಂದದ್ದು. ಹಾಗೆ ಆದರೆ ಇಂಥ ಒಂದು ಸಂಸ್ಕಾರಗಳು ಅಂತ ಬೆಳೆಯುವಂಥದ್ದು, ಅಂದರೆ ಇನ್ನೊಬ್ಬನಿಗೆ ತೊಪ್ಪಿ ಹಾಕೋದಾಗಲಿ ಅಂಥದ್ದಿಲ್ಲ ಅಂತ. ಮತ್ತು ನನ್ನ ಕೃಷ್ಣ ಚಿಕ್ಕಪ್ಪ ಹೇಳಿದರೆ ಹೇಳಿದರೆ ಏನಂದರೆ, ಅವತ್ತು ಡಿಕ್ಲೇರ್ ಮಾಡುವಾಗ ನೀವು ಹೇಳಿದ ಹಾಗೆ ದೋ ದಗ್ಲಾ ಹೈ ಪಾಂಚ್ ಧೋತಿ ಹೈ ತೀನ್ ಸೌ ಕಿತಾಬೆ ಹೈ ಅಂತ ಅವರು ಕೊಟ್ಟಿದ್ದಾರೆ ಅವರ ಡಿಕ್ಲೇರ್ ಮಾಡುವಾಗ ವಾಜಪೇಯಿಯವರು. ಇದೆಲ್ಲ ಒಂದು ನಿಜವಾಗಿ ಇದು ಎಲ್ಲ ವ್ಯಕ್ತಿಗಳಲ್ಲ, ಇವರೊಂದು ಇದೊಂದು ಒಂದು ರೀತಿಯ ಅವತಾರಗಳು. ಆ ಆ ರೀತಿ ಬಣ್ಣಿಸಬೇಕು ನಾವು. ಯಾಕಂದರೆ ದೇಶಪ್ರೇಮವೇ ಅವರದ್ದೊಂದು ಉದ್ದೇಶವಾಗಿದ್ದದ್ದು. ಅಂತ ಅಂಥ ಒಂದು ಮಹಾನ್ ವ್ಯಕ್ತಿ ನಮ್ಮ ಮನೆಗೆ ಬಂದು ನಮ್ಮ ಒಂದು ಆಧಾರವನ್ನು ಸ್ವೀಕರಿಸಿಕೊಳ್ಳುವಂಥ ಒಂದು ಭಾಗ್ಯ ನಮ್ಮ ಈ ಮನೆಗೆ ಬಂದದ್ದು ನಮ್ಮ ಪುಣ್ಯ. ಅದನ್ನು ನೀವೊಂದು ಈ ರೀತಿಯಲ್ಲಿ ಆಚರಣೆ ಮಾಡುವುದು ತುಂಬ ಶ್ಲಾಘನೀಯ. ಮತ್ತು ಎಲ್ಲರಿಗೆ ಬಂದವರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ.
ಮಂಗಳೂರಿಂದ ಗೂಂಡಗಳನ್ನು ತಂದು ಹೊಡೆದು ನಿಮ್ಮನ್ನು ಸಾಯಿಸ್ತೇನೆ ಅಂತೇಳಿ ಹೇಳುವಂಥ ಮಾತನ್ನು ಅವರು ಹೇಳಿದರು. ಅದರ ನಂತರ ಅವನಿಗೆ ಹೊಡಿ ಯಾರು ಹೊಡಿತಿರ್ಲಿಲ್ಲ. ಅವ ಆಮೇಲೆ ಸ್ವಲ್ಪ ಸಮಯ ಸತ್ತೋದ. ಬಟ್ ಅವ ಒಂದು ನಿಷ್ಠಾವಂತ ಕಾರ್ಯಕರ್ತ, ಅಂಥವರು ತುಂಬ ಇದ್ದರು. ಅಂಥ ನಿಷ್ಠಾವಂತ ಕಾರ್ಯಕರ್ತ ಇದ್ದರಿಂದೇ ನಾವು ಗೆದ್ದದ್ದು. ಸೊ ಅದನ್ನೆಲ್ಲ ನೆನಪಿಸ್ಕೊಳ್ಳುವಾಗ ಮೈ ಜುಮ್ ಅಂತದೆ. ಇವತ್ತು ಎಷ್ಟು ಇದರಲ್ಲಿ ನಾವು ಈ ಈಗಿನ ಮಕ್ಕಳಿಗೆ ಗೊತ್ತಿಲ್ಲ ಏನೆಲ್ಲ ಆಗಿದೆ ಅಂತ ಗೊತ್ತಿಲ್ಲ, ಯಾರು ಎಷ್ಟು ಪೆಟ್ಟು ತಿಂದಿದ್ದಾರೆ, ಯಾರು ಕಷ್ಟಪಟ್ಟಿದ್ದಾರೆ, ಯಾರು ತೊಂದರೆ ಪಟ್ಟಿದ್ದಾರೆ, ಅದು ಯಾರಿಗೂ ಗೊತ್ತಿಲ್ಲ. ಇದನ್ನೆಲ್ಲ ನಾವು ಇವತ್ತು ತಿಳಿಸುವಂಥ ಪ್ರಯತ್ನ ಮಾಡಿದರೂ ಕೂಡ ಅದನ್ನು ತಕೊಂಡು ಸ್ವೀಕರಿಸುವಂಥ ಮಕ್ಕಳಿಲ್ಲ. ಹಾಗಾಗಿ ನಮಗೆ ಇವತ್ತು ಸೋಲಾಗಿದೆ. ಸೋಲಾದರೂ ಪರವಾಗಿಲ್ಲ. ಸೋಲಾದ ಯಾಕೆ ಅಂತ ಹೇಳಿದರೆ ನಮ್ಮ ನಮ್ಮಲ್ಲಿ ಪ್ರಾಮಾಣಿಕತೆ ಹೋಗಿದೆ ಮತ್ತು ನಮಗೆ ದೇಶದ ಮೇಲೆ ಪ್ರೇಮ ಕಮ್ಮಿ ಆಗಿದೆ. ಬಿ ಜೆ ಪಿ ಆ ಎಲ್ಲರಿಗಂತಲ್ಲ ನಾನು ಹೇಳುದು, ಹೆಚ್ಚಿನವರಿಗೆಲ್ಲ ಬಿ ಜೆ ಪಿ ಅಂತ ಹೇಳಿದರೆ ಒಂದು ಎಂಚಿನ ಮಂಡಲ ಆಪಣು ಅಂತ ಒಂದು ಹಾಗೆ ಆ ಸಿಚುವೇಶನ್ ಬಂದದ್ದು ಭಾರಿ ಕಷ್ಟ. ಅಂತ ಒಂದು ಪರಿಸ್ಥಿತಿ ನಿರ್ಮಾಣ ಆದ್ದರಿಂದ ನಾವು ಸೋತದ್ದು, ನಮ್ಮನ್ನು ಬುದ್ಧಿ ಕಲಿಸಲಿಕ್ಕೆ. ಇನ್ನು ನಾವು ಅದನ್ನು ಬಿಟ್ಟು ಸ್ವಾರ್ಥವನ್ನು ಬಿಡಬೇಕು. ನಾವು ನಾವು ಸ್ವಾರ್ಥವನ್ನು ಬಿಟ್ಟು ನಾವು ಕೆಲಸ ಮಾಡಬೇಕು. ಆಗ ಎಷ್ಟೋ ಸಾರಿ ಬಂದ್ಗಳಾಗಿದ್ದಾಗ ನನಗೆ ನೆನಪುಂಟು, ನಮಗೆ ಈ ಗೋಪಾಲಣ್ಣನ ಅಂಗಡಿಯಲ್ಲಿ ಒಳಗೆ ಬಾಗಿಲು ಎಳೆದು ಒಳಗೆ ಕೂತ್ಕೊಳ್ಳೋದು ನಾವು. ಅವತ್ತೊಂದು ದಿವಸ ರಸ್ತೆಯಲ್ಲಿ ಭಾರಿ ಕಲ್ಲು ಪಳ್ಳಿಯಿಂದ ಕಲ್ಲು ಹೊಡೆದ್ರು. ಅವಾಗ ನಾವು ದಿಗ್ಬಂಧನ ಮಾಡಿದ್ದೇವೆ. ಈಚೆ ಇದು ಕೋರ್ಟ್ ರೋಡಿಂದ ಅಶೋಕ್ ಶೆಣೈ ಆ್ಯಂಡ್ ಕೋ, ಮತ್ತು ಈಚೆ ಇವರು ನಗರದವರು, ಈಚೆ ಶ್ರೀಧರ್ ಭಟ್ರಲ್ಲಿ ಎಲ್ಲ ಕಡೆಯಿಂದ ನಾವು ಬಂದು ಬಂದ್ ಮಾಡಿ ಆ ಕಲ್ಲು ಹೊಡೆದವರನ್ನು ಅರೆಸ್ಟ್ ಮಾಡಲೇಬೇಕು ಅಂತ ಹೇಳುವಂಥ ಒಂದು ಗಲಾಟೆಯನ್ನು ನಾವು ಮಾಡಿದ್ದೆವು. ಇದೆಲ್ಲ ಮಾಡಿದ್ದು ಮಾಡಿ ಕೊನೆಗೆ ಅದು ಇವರು ಪೊಲೀಸ್ನವರು ಬುದ್ಧಿವಂತಿಕೆ ಯೂಸ್ ಮಾಡಿ ಕೂಡಲೇ ಇದು ಎಂತ ಇದೇ ಹೇರಿದ್ರು, ಯಾವುದು ಕರ್ಫ್ಯೂ ಹೇರಿದ್ರು. ಅವ್ರು ಸುಮಾರು ಜನವನ್ನು ಜೈಲಿಗೆ ಕೊಂಡೋದ್ರು, ಬಳ್ಳಾರಿ ಜೈಲಿಗೆ ಕೊಂಡೋದ್ರು. ಆಗ ನನಗೆ ಎಂಥ ಖುಷಿ ಅಂತ ಹೇಳಿದರೆ, ನಾನು ಒಬ್ಬನೇ ಕೋರ್ಟ್ ರೋಡಲ್ಲಿ ಈ ಬದಿಯಿಂದ ಆ ಬದಿವರೆಗೆ ಹೋಗಿ ಕಲೆಕ್ಷನ್ ಮಾಡಿದೆ. ಒಂದು ಅರವತ್ತ ಎಪ್ಪತ್ತು ಸಾವಿರ ರೂಪಾಯಿ ಕ ಕಲೆಕ್ಷನ್ ಆಗಿತ್ತು. ಅಷ್ಟು ನೋಡಿ, ಅಷ್ಟು ಪ್ರೀತಿಯಲ್ಲಿ ಕೊಟ್ಟಿದ್ದಾರೆ. ಮತ್ತು ಚಂದ್ರ ಕಾರ್ ಮಾಡಿ ಅಲ್ಲಿ ಹೋದರು ಅಲ್ವಾ, ಬಳ್ಳಾರಿ.
ಎಲ್ಲರಿಗೂ ರಾಜೇಶ್.
ಮತ್ತೆ ಯಾರು, ರಾಜಸ್ಥಾನ ಅಲ್ಲಿ ಹೋಗಿ ಅವರಿಗೆ ಟೂತ್ ಬ್ರಷ್, ಪೇಸ್ಟ್, ಮುಂಡು ಎಲ್ಲ ತಗೊಂಡೋಗಿ ಕೊಟ್ಟು. ಇಲ್ಲದ್ರೆ ಅದೇನಿಲ್ಲ, ಸುಟ್ಟದಲ್ಲ ಇದು ಉಟ್ಟ ಬಟ್ಟೆಯಲ್ಲಿ ಎಂತೆಲ್ಲ ಆಗಿತ್ತು. ಇದನ್ನೆಲ್ಲ ಯಾರಿಗೂ ಗೊತ್ತಾಗುದಿಲ್ಲ. ಈಗಿನ ಮಕ್ಕಳಿಗೆ ಈಗಿನ ಮಕ್ಕಳಿಗೆ ಜೀವನದಲ್ಲಿ ಈಗಿನ ಮಕ್ಕಳಿಗೆ ಜೈ ಶ್ರೀರಾಮ್ ಅಂತ ಹೇಳಿದರೆ ಬಿ ಜೆ ಪಿ ಅಂತ, ಇದು ಹಿಂದುತ್ವ ಅಂತ. ಹಿಂದುತ್ವ ಅದಲ್ಲ, ನಾವು ಅದು ಕಷ್ಟಪಟ್ಟದ್ದು ಹಿಂದುತ್ವ. ಆ ಹಿಂದುತ್ವವನ್ನು ಇವತ್ತು ಯಾರಿಗೂ ಗೊತ್ತಿಲ್ಲ. ಎಲ್ಲರೂ ನಾವೇ ದೊಡ್ಡ ಜನ ಅಂತ ಹೇಳ್ತಾರೆ. ಅದು ಹಾಗೆಲ್ಲ. ಜೈ ಶ್ರೀರಾಮ್ ಅಂತೇಳಿ ಹೀಗೆ ರುಮ ಇದನ್ನು ಕೇಸರಿ ಬಟ್ಟೆಯನ್ನು ಸುತ್ತಿದ ಕೂಡಲೇ, ಹೀಗೆ ಮಾಡಿದ ಕೂಡಲೇ ಹಿಂದುತ್ವ ಆಗಲಿಲ್ಲ. ಹಿಂದುತ್ವಕ್ಕೆ ತ್ಯಾಗ ಬೇಕು, ತ್ಯಾಗ ಬೇಕು, ಸರ್ವಸ್ವವನ್ನು ದಾನ ಮಾಡುವುದು ಇರಬೇಕು, ಮತ್ತು ದೇಶದ ಮೇಲೆ ಭಕ್ತಿ ಬೇಕು, ದೇವರ ಮೇಲೆ ಭಕ್ತಿ ಬೇಕು, ಮತ್ತು ಲೀಡರ್ಸ್ ಹೇಳಿದಾಗ ಕೇಳಬೇಕು. ಆ ಆ ಅದು ಮುಖ್ಯ. ಮೊದಲೆಲ್ಲ ಒಂದು ಇಲೆಕ್ಷನ್ ನಿಲ್ಲು ಅಂತ ಹೇಳಿದರೆ ಒತ್ತಾಯ ಮಾಡಿ ನಿಲ್ಲಿಸು. ಈಗ ಹಾಗೆಲ್ಲ, ಈಗ ಜಗಳ. ನಿನ್ನೆ ರಾತ್ರಿ ಕೂಡ ಇಲ್ಲಿ ಬಂದಿದ್ದರು, ನಮಗೆ ಸೀಟ್ ಕೊಡಬೇಕು ಅಂತೇಳಿ ಹೇಳಲಿಕ್ಕೆ ಬಂದಿದ್ದರು. ನಾನು ಎಣಿಸೋದು ಇದು ಯಾವ ಕರ್ಮ ಅಂತ. ನಮಗೆ ಅಂಥ ಅಭ್ಯಾಸಗಳಿಲ್ಲ ನಮಗೆ.
ವಾಜಪೇಯಿ ಅವರ ನೂರನೇ ವರ್ಷದ ಆಚರಣೆಯನ್ನು ಇಡೀ ದೇಶದಲ್ಲಿ ಮಾಡಬೇಕು ಅಂತ ಹೇಳಿ ಕೇಂದ್ರ ಬಿಜೆಪಿ ಕರೆ ಕೊಟ್ಟಿದೆ. ಆ ಪ್ರಯುಕ್ತ ಅಟಲ್ ಬಿಹಾರಿ ವಾಜಪೇಯಿ ಅವರು ಒಂದು ಆರ್ ಎಸ್ ಎಸ್ನ ಸ್ವಯಂ ಸೇವಕರಾಗಿ, ಆರ್ ಎಸ್ ಎಸ್ನ ಪ್ರಚಾರಕರಾಗಿ, ಆ ಬಳಿಕ ಸಾವಿರದ ಒಂಬೈನೂರ ಐವತ್ತೊಂದನೇ ಇಸುವಿಂದ ಜನಸಂಘದ ಒಬ್ಬ ಕಾರ್ಯಕರ್ತರಾಗಿ, ಕೊನೆಗೆ ಅವರು ಭಾರತೀಯ ಜನತಾ ಪಾರ್ಟಿಯ ನಾಯಕರಾಗಿ ಇರುವಲ್ಲಿವರೆಗಿನ ಸಂದರ್ಭದಲ್ಲಿ ಅವರು ಇಡೀ ದೇಶವ್ಯಾಪಿ ಪ್ರವಾಸಗಳನ್ನು ಮಾಡಿದ್ದಾರೆ. ದೇಶವ್ಯಾಪಿ ಪ್ರವಾಸಗಳನ್ನು ಮಾಡಿದಾಗ ಅವರು ಒಂದು ಊರಿಗೆ ಬಂದಾಗ ಅವರ ಒಂದು ಗೌರವಾರ್ಥವಾದಂಥ ಕಾರ್ಯಕ್ರಮಗಳು, ಅವರು ಭಾಗವಹಿಸಿದಂಥ ಸಮಾವೇಶಗಳು, ಇನ್ನು ಅನೇಕ ಕಾರ್ಯಕ್ರಮಗಳು, ಕೆಲವರ ಮನೆಗಳಿಗೆ ಭೇಟಿ ಕೊಡುವಂಥ ಸಂದರ್ಭಗಳು ಇತ್ತು. ಅಟಲ್ ಬಿಹಾರಿ ವಾಜಪೇಯಿ ಅಂದರೆ ಅದೊಂದು ಅಜಾತ ಶತ್ರು. ಅವರು ಹೇಗೆ ಅಜಾತ ಶತ್ರು ಹಾಗೆ ಡಾಕ್ಟರ್ ಪ್ರಸಾದ್ ಭಂಡಾರಿ ಅವರು ಕೂಡ ನಮಗೊಂದು ಇಲ್ಲಿ ಅಜಾತ ಶತ್ರು. ಅವರು ಖಂಡಿತವಾಗ್ಲೂ ಅವರೊಂದು ಅಜಾತಶತ್ರು. ಆದ್ರೆ ನನಗೆ ಅನ್ಸೋದಂತಂದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಒಬ್ಬ ರಾಷ್ಟ್ರೀಯ ನಾಯಕರಾಗಿ ಪುತ್ತೂರಿನಂತ ಒಂದು ತಾಲೂಕು ಕೇಂದ್ರಕ್ಕೆ ಮೂರು ಬಾರಿ ಅವರು ಬಂದಿದ್ದಾರೆ. ಮೂರು ಬಾರಿ, ಅದು ಸಹ ಮೂರು ಬಾರಿ ಬಂದಿರೋದು. ಒಂದು ಸಾವಿರದ ಒಂಬೈನೂರ ಎಂಬತ್ತೊಂದನೇ ಇಸ್ವಿಯಲ್ಲಿ, ಎಂಬತ್ತರಲ್ಲಿ ಬಿಜೆಪಿ ಪ್ರಾರಂಭ ಆಗಿ ಇಡೀ ದೇಶವ್ಯಾಪಿ ಸಂಘಟನೆ ಮಾಡಿದಾಗ ಎಂಬತ್ತೊಂದನೇ ಇಸ್ವಿಗೆ ಅವರು ಪುತ್ತೂರಿಗೆ ಬಂದಾಗ ಸಂಜಯ್ ಶೆಟ್ಟರ ಮನೆಗೆ ಅವರು ಹೋಗಿದ್ರು. ಆ ಬಳಿಕ ತೊಂಬತ್ತೊಂದನೇ ಇಸ್ವಿಯಲ್ಲಿ ಅವರ ಷಷ್ಠಾಬ್ದಿ ಕಾರ್ಯಕ್ರಮ, ಅರವತ್ತು ವರ್ಷ ಕಳೆದ ಮೇಲೆ, ಈಗ ಗೋಪಾಲಣ್ಣ ಹತ್ರ ಕೇಳಿದೆ, ನನಗೆ ಅದು ನೆನಪಾಯ್ತು. ಅರವತ್ತೈದು ವರ್ಷ ಆಗುವಾಗ ಅವರಿಗೆ ಷಷ್ಠಾಬ್ದಿ ಕಾರ್ಯಕ್ರಮ ಮಾಡಿ ನಿಧಿ ಸಮರ್ಪಣೆ ಮಾಡಬೇಕು ಅಂತ ಹೇಳುವಂತ ಒಂದು ಕಾರ್ಯಕ್ರಮವನ್ನು ನಿಯೋಜನೆ ಪುತ್ತೂರಲ್ಲಿ ಮಾಡಿತು. ಆ ಕಾರ್ಯಕ್ರಮಕ್ಕೆ ಪುತ್ತೂರು ಬಿಜೆಪಿ ಕಚೇರಿ ಆವಾಗ ಸಂತೋಷ್ ಕ್ಯಾಂಟೀನ್ನಲ್ಲಿತ್ತು. ಅಲ್ಲಿ ಕೂತು ಕಾರ್ಯಕ್ರಮದ ಪೂರ್ವಾರೂಪಗಳನ್ನೆಲ್ಲ ತಯಾರಿ ಮಾಡಿದಾಗ ಪುರಸಭೆ ಅವತ್ತಿನ ಅಧ್ಯಕ್ಷರಾಗಿದ್ದಂಥ ಲೋಕೇಶ್ ಹೆಗಡೆ ಅವರು ಆ ಕಾರ್ಯಕ್ರಮಕ್ಕೆ ಪ್ರಧಾನ ಕಾರ್ಯದರ್ಶಿ ಆಗಬೇಕು ಅಂತ ತೀರ್ಮಾನ ಆಯಿತು. ಒಟ್ಟು ರಾಜೇಶ್ ಬನ್ನೂರ್ ಇದ್ರು, ನಾನು ಇದ್ದೆ, ಹಾಗೆ ಎಲ್ಲ ಹಿರಿಯರು ಎಲ್ಲ ಕಾರ್ಯಕರ್ತರು ಸೇರಿ ಆ ಕಮಿಟಿಯನ್ನು ತೀರ್ಮಾನ ಮಾಡಿದ್ರು. ತೀರ್ಮಾನ ಮಾಡಿದಾಗ ಅವರಿಗೆ ಅಭಿನಂದನೆ ಮಾಡಬೇಕಾದ್ರೆ ಕಾರ್ಯಕ್ರಮ ಘನಸ್ಥಿಗೆ ಬರಬೇಕು, ಅದಕ್ಕೊಂದು ಅಧ್ಯಕ್ಷರಾಗಬೇಕು ಅಂತ ಆವಾಗ ತೀರ್ಮಾನ ಆಯಿತು. ಅಧ್ಯಕ್ಷತೆಯನ್ನು ಯಾರನ್ನು ಮಾಡಬೇಕಂತ ಆಗ ಕಂಡದ್ದು ಡಾಕ್ಟರ್ ಪ್ರಸಾದ್ ಭಂಡಾರಿ ಅವರು. ಹಾಗಾಗಿ ಡಾಕ್ಟರ್ ಮನೆಗೆ ಬಂದು ಡಾಕ್ಟರ್ ಹತ್ರ ಮಾತನಾಡಿ ಡಾಕ್ಟ್ರನ್ನ ಆ ಕಾರ್ಯಕ್ರಮದ ಅಧ್ಯಕ್ಷರಂತ ಮಾಡಿ ಆ ಅವರ ಅಧ್ಯಕ್ಷತೆಯಲ್ಲಿ ಆ ಕಾರ್ಯಕ್ರಮ ನಡಿಬೇಕು ಅಂತ ಆಯ್ತು. ಅದು ನಮಗೆಲ್ರಿಗೂ ಗೊತ್ತಿದೆ. ಆ ಕಾರ್ಯಕ್ರಮ ನಡೆದ ದಿನ ಬಿಸು ದಿನ, ಪುತ್ತೂರಲ್ಲಿ ಬಿಸುನ ದಿನ ಎದುರುಗಡೆ ಜಾತ್ರೆ ಗದ್ದೆಯಲ್ಲಿ ನಾವು ಕಾರ್ಯಕ್ರಮ ಮಾಡಬೇಕು ಅಂತ ಪ್ರಾರಂಭ ಮಾಡಿದಾಗ ದೇವಸ್ಥಾನದಲ್ಲಿ ಜಾತ್ರೆ ನಡೆಯುವ ಕಾರಣ ದೇವಸ್ಥಾನದ ಗದ್ದೆಯನ್ನು ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳುವ ಒಂದು ತೀರ್ಮಾನ ಆಯಿತು. ಕೊನೆಗೆ ರಾಮ ಹೋಟ್ಲ ಹಿಂದಗಡೆ ಇದ್ದಂತ ವೆಂಕಟರಮಣ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಜಾಗೆಯಲ್ಲಿ ಅಲ್ಲಿ ಮಾಡಬಹುದು ಅಂತ ತೀರ್ಮಾನ ಮಾಡಿ ರಾಮ ಹೋಟ್ಲಿನ ಹಿಂದಗಡೆಯಿಂದ ಕಾಂಪೌಂಡ್ ಗೋಡೆಯನ್ನ ಒಂದು ತೆಗೆದು ಅದೇ ಲೆವೆಲ್ಗೆ ವೇದಿಕೆ ಮಾಡಿ, ಇವತ್ತಿಗೆ ಸಹ ನೆನಪಿದೆ ನನಗೆ, ಗುಣಪಾಲ್ ಜೈನರು ಅಲ್ಲ ರಾಜ, ಗುಣಪಾಲ್ ಜೈನರ ನೇತೃತ್ವದಲ್ಲಿ ಆವತ್ತು ವೇದಿಕೆ. ಇವತ್ತೆಲ್ಲ ವಾಜಪೇಯಿ ಅಡು ಇವರು ಮೋದಿ ಬರಬೇಕಾದ್ರೆ ದೊಡ್ಡ ದೊಡ್ಡ ಕಾಂಟ್ರಾಕ್ಟರ್ಗಳೆಲ್ಲ ಬಂದು ವೇದಿಕೆ ಮಾಡುವಂಥದ್ದು. ಆವಾಗ ನಮ್ಮ ಊರಿನ ಗುಣಪಾಲ್ ಜೈನರ ನೇತೃತ್ವದಲ್ಲಿ ಆ ಕಾರ್ಯಕ್ರಮದ ವೇದಿಕೆ ಸಿದ್ಧ ಆಯಿತು. ವೇದಿಕೆ ಸಿದ್ಧ ಆಗಿ ಆ ಕಾರ್ಯಕ್ರಮದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಬಂದರು. ಮಂಗಳೂರಿಂದ ಬಂದದವರು ಕಾಂಟೆಸ ಕಾರಲ್ಲಿ. ಅವರು ಬಂದು ಮಾಲಿಂಗೇಶ್ವರ ದೇವಸ್ಥಾನದ ಭೇಟಿ ಮುಗಿಸಿ ಆ ಬಳಿಕ ನಮ್ಮ ಕಾರ್ಯಕ್ರಮಕ್ಕೆ ಬಂದರು. ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಾಗ ಅಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಅಭಿನಂದನೆ ಮತ್ತು ನಿಧಿ ಸಮರ್ಪಣಾ ಕಾರ್ಯಕ್ರಮ, ಅವರು ಇವತ್ತು ಫೋಟೋ ಇದೆ, ಡಾಕ್ಟರ್ ಪ್ರಸಾದ್ ಭಂಡಾರಿ ಅವರು ಆ ನಿಧಿಯನ್ನು ಅವರಿಗೆ ಅರ್ಪಣೆ ಮಾಡುವಂತ ಒಂದು ಕಾರ್ಯಕ್ರಮ ಅಲ್ಲಿ ನಡೀತು. ಅವರು ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಹಣ ಕೊಟ್ಟದನ್ನ ಅವರು ನೇರವಾಗಿ ಡಾಕ್ಟರ್ ವಿ ಎಸ್ ಆಚಾರ್ಯ ಇದ್ರು ಆ ದಿನ ವೇದಿಕೆಯಲ್ಲಿ, ಡಾಕ್ಟರ್ ವಿ ಎಸ್ ಆಚಾರ್ಯ ವೇದಿಕೆಗೆ ಕೊಟ್ಟರು. ಇದು ಯಾಕೆ ಎಷ್ಟು ಕ್ಲಿಯರ್ ಆಗಿ ನನಗೆ ಗೊತ್ತಂದ್ರೆ, ಆ ದಿನ ವೇದಿಕೆಯಲ್ಲಿ ನಾನು ಕೂಡ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಯುವ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ಮತ್ತು ಯುವ ವೇದಿಕೆಯ ಅಧ್ಯಕ್ಷರ ನೆಲೆಯಲ್ಲಿ ಆವಾಗ ನಮಗೆ ಅಲ್ಲಿ ಅವರಿಗೆ ಹಾರಾರ್ಪಣೆ ಮಾಡುವಂಥ ಒಂದು ಅವಕಾಶ ಸಿಕ್ಕಿತು. ಹಾಗಾಗಿ ಆ ಹಾರಾರ್ಪಣೆ ಮಾಡಿ ನಾವು ಸಹ ಅಲ್ಲಿದ್ದೆವು. ಹಾಗೆ ಆ ಹಣವನ್ನ ಅಟಲ್ ಬಿಹಾರಿ ವಾಜಪೇಯಿ ನೇರ ಇವರಿಗೆ ಕೊಟ್ಟರು. ಯಾರಿಗೆ? ವಿ ಎಸ್ ಆಚಾರ್ಯರಿಗೆ. ಅವರು ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಅಧ್ಯಕ್ಷರು ಆವಾಗ ವಿ ಎಸ್ ಆಚಾರ್ಯರು. ಅವರು ವಿ ಎಸ್ ಆಚಾರ್ಯದಂತ ತಕೊಂಡ್ರು ನೇರವಾಗಿ ರಾಮ್ ಭಟ್ರ ಕೈಗೆ. ಆವತ್ತಿನ ನಮ್ಮ ಹಿರಿಯ ನಾಯಕರು ರಾಮ್ ಭಟ್ರು, ರಾಮ್ ಭಟ್ರ ಕೈಗೆ ಕೊಟ್ಟರು. ಆ ಕಾರ್ಯಕ್ರಮದಲ್ಲಿ ವಿಶೇಷ ಏನು ಅಂತ ಕೇಳಿದ್ರೆ, ತುಂಬಾ ಜನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಇವತ್ತು ಫೋಟೋದಲ್ಲಿ ನೋಡುವಾಗ ಈಗ ಹೇಳ್ತಾ ಇದ್ರು ಮಣಿಕಂಠನವರು, ಓ ಇದು ಭಕ್ತರಿದ್ದಾರೆ ಇಲ್ಲಿ, ಇವರಂದ್ರೆ ಹೇಳಿದ್ರು ಇವರು ವಾಸುದೇವ ಭಟ್ರಿದ್ದಾರೆ. ಅವರೆಲ್ಲ ಆ ಕಾರ್ಯಕ್ರಮದಲ್ಲಿ ಆಗ ಸಕ್ರಿಯವಾಗಿ ಎಲ್ಲ ನಮ್ಮ ಪುತ್ತೂರಿನ ಪ್ರಮುಖರು ಇದ್ದಂಥ ಸಂದರ್ಭ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.